ಕಿವಿನೇ ಇಲ್ಲ ಇವ್ರಿಗೆ.
ಓ, ಕಿವಿನೇ ಇಲ್ವಾ?
ಕಿವಿನೇ ಇಲ್ಲ, ಎರಡ್ ಸೈಡು ಕಿವಿ ಇಲ್ಲ ಇವ್ರಿಗೆ.
ಮಾತು ಬರಲ್ವಾ?
ಮಾತು ಬರಲ್ಲ.
ಇದು ಇಲ್ಲಿ ಕಟ್ಟಾಗಿ ನೇತಾಡಿದೆ. ಇದು ಇದು ಇನ್ನೂ ಕಟ್ಟು.
ಹೆಂಗಾಗಿದ್ದದು?
ಇದು ರಾಡು ಕಬ್ಬು ರಾಡಲ್ಲಿ.
ಏನಾಗಿದ್ದಿದ್ದು?
ಆಕ್ಚುಲಿ ಇವ್ರು ಬಂದ್ಬಿಟ್ಟು ಏನೋ ಬ್ಲಾಸ್ಟ್ ಅಲ್ಲಿ ಫೈರ್ ಆಗಿರೋದು ಪೂರ್ತಿ.
गैस से ठहरे ये चलने होता नहीं, बहुत दर्द होता है।
ಹೋ ಹೋ ಹೋ.
ಬೆಂಗಳೂರಿಗೆ ಸ್ಟಾರ್ಟಿಂಗ್ ಬಂದಾಗ ನನಗೆ ಇರೋಕ್ ಮನೆ ಇರಲಿಲ್ಲ. ಹನ್ನೊಂದು ಪರ್ಸನ್ ಅವ್ರ ಹೆಸರು ಹೇಳೋಕೆ ಇಷ್ಟ ಇಲ್ಲ. ಅವ್ರ ಮನೇಲಿ ಎರಡೇ ದಿನ ಇದ್ದಿದ್ದು. ಅವತ್ತು ಬ್ಯಾಗ್ ಎಲ್ಲ ಎತ್ತಾಕ್ಬಿಟ್ಟು ಹೋಗಿ ನೀನು ಇರಬೇಡ ಅಂತ ಹೇಳಿದ್ರು. ಅವ್ರ ಹತ್ರ ಭಿಕ್ಷೆ ಬೇಡ್ಕೊಂಡು ನಾನು ತಿಂದಿದ್ದೆ. ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ದೀನಿ. ಅವಾಗ ಇರೋ ಘಟನೆನ ನಾನು ಅವಾಗ ಅನ್ಕೊಂಡೆ, ನಾನು ಈ ಥರ ಇರೋರ್ಗೆ ಆಶ್ರಯ ಕೊಡಬೇಕು ಅಂತ ಅವಾಗ ಅನ್ಕೊಂಡಿದ್ದು.
ಯಾರು ಇಲ್ವಾ ಸರ್ ನಿಮಗೆ?
ಇದ್ದಾರೆ, ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ.
ಹಾಂ,
ನಾ ರೋಡಲ್ಲೇ ಭಿಕ್ಷೆ ಬೇಡಕ್ಕೆ ಬಂದ್ಬಿಟ್ಟೆ.
ಯಾಕೆ
ಇಷ್ಟ ಇಲ್ಲ.
ಹ್ಞೂ
ನಾನು ಇಲ್ಲಿಗೆ ಬಂದದ್ದು ಮನೆಗೆ ಬೆಂಕಿ ಬಿತ್ತು, ಅಪ್ಪ ಅಮ್ಮ ತೀರ್ಕೊಂಡ್ರು.
ಹಾಂ ಹಾಂ
6 63 ದಿನ ಮಣಿಪಾಲ್ ಹಾಸ್ಪಿಟ್ಲಲ್ಲಿದ್ದೆ.
ಹಾಂ. ಏನಾಗಿತ್ತು ನಿಮಗೆ?
ಕಾಲು ಚಿಪ್ಪಿಲ್ಲ,
ತೋರಿಸಿ.
ಇದು ಹೆಂಗೆ?
ಓ,
ಚಿಪ್ಪಿಲ್ಲ.
ನೆಮ್ಮದಿ ಅನ್ನೋದು ಸ್ವಲ್ಪ ಖುಷಿಯಾಗಿ ನಾ ಅಡುಗೆ ಮಾಡ್ತೇನೆ ರೀ ಇಲ್ಲಿ.
ಹಾಂ, ಇಲ್ಲಿದೆ. ಹೌದಾ?
ಏನೋ ಒಂಥರ ಇಂಟ್ರೆಸ್ಟು.
ಓಹೋ,
ಎಲ್ಲರೂ ತಿಂದ್ಬಿಟ್ಟು ಹೇಳ್ತಾರಲ್ಲ, ಇದು ಚೆನ್ನಾಗಿದೆ ಭಟ್ರೆ ಅಂತ.
ಸೂಪರ್, ಹಾಗಿರ್ಬೇಕು.
ಸಮಾಧಾನ ಆಗುತ್ತೆ ನನಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇದು Heggadde Studio. ಇವತ್ತು ನಾನು ಚಿಕ್ಕ ಬಸ್ತಿ SMV ಲೇಔಟ್ನ ಹತ್ರ ಇದ್ದೀನಿ. ಆ ಲೇಔಟ್ ಎದುರುಗಡೆನೇ ಇದ್ದೀನಿ ನಾನೀಗ. ಇಲ್ಲೊಂದು ಆಶ್ರಮ ಇದೆ ನೋಡಿ, Aaraike Nirashritara Ashrama ಅಂತ ಹೇಳಿ ಒಬ್ಬರು ರಂಜಿತ್ ಅನ್ನುವರು ಈ ಆಶ್ರಮವನ್ನು ನಡೆಸ್ತಿದ್ದಾರೆ. ಇವರು ರಂಜಿತ್ ಅನ್ನುವರು ಅನ್ನುವಂಥ ಒಂದು ಪದವನ್ನು ಬಳಸಿದೆ, ಆದರೆ ಇವರು ತುಂಬ ಚಿಕ್ಕವರು, 24 ವರ್ಷ ಅಷ್ಟೇ. ಆ 24 ವರ್ಷ ಇರಬೇಕಾದ್ರೇ ಸುಮಾರು 34ರಿಂದ 35 ಜನರ ಆರೈಕೆಯನ್ನು ಈ ಆರೈಕೆ ನಿರಾಶ್ರಿತರ ಆಶ್ರಮ ಅಂತ ಹೇಳಿ ಮಾಡಿಕೊಂಡು ಸೇವೆಯನ್ನು ಮಾಡ್ತಿದ್ದಾರೆ. ನನಗೆ ಸ್ಪೆಷಲ್ ಅಂತ ಅನ್ನಿಸ್ತು, ಹಾಗಾಗಿ ಇಲ್ಲೇ ಪಕ್ಕದಲ್ಲೇ ಕಾರನ್ನು ಹಾಕ್ಕೊಂಡಿದ್ದೀನಿ. ಅವರ ಆಶ್ರಮದ ಒಳಗಡೆ ಹೋಗಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಹೇಗಿದೆ ಅವರ ಆಶ್ರಮ, ಮತ್ತೆ ನಮ್ಮೊಂದು ಕಾರ್ಯಕ್ರಮದಿಂದ ಅವ್ರಿಗೆ ಏನಾದರೂ ಸಹಾಯ ಆಗುತ್ತಾ ಅನ್ನುವ ನೆಲೆಯಲ್ಲೂ ಕೂಡ ಅವ್ರನ್ನ ಮಾತಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ನಿಮಗೂ ಅವರ ಆಶ್ರಮವನ್ನು ತೋರಿಸ್ತೀನಿ, ಇಲ್ಲಿರುವಂತಹ ನಿರಾಶ್ರಿತರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ, ಅವರ ಸಮಸ್ಯೆಗಳನ್ನ ತೋರಿಸ್ತೀನಿ ಬನ್ನಿ. ಅದ್ರ ಜೊತೆಗೆ ರಂಜಿತ್ ಅವರನ್ನು ನಾನೀಗ ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ರಂಜಿತ್ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಹೇಗಿದ್ದೀರಿ? ಓಕೆ, ಗೊತ್ತಾಯ್ತು. ಈ ರೋಡಲ್ಲಿ ಹೋಗ್ತಾ ಇದ್ವಿ, ಪಾಸ್ ಆಗ್ತಾ ಇದ್ವಿ, ಈ ತರ Aaraike Nirashritara Ashrama ಅಂತ ಕೇಳಿದೆ. ನನಗೆ ಇವರು ಸಂದೀಪ್ ಅವರು ತಿಳಿಸಿದ್ರು ನಿಮ್ಮ ಆಶ್ರಮದ ಬಗ್ಗೆ ಈಗಾಗಲೇ. ಇವರು ಸಂದೀಪ್ ಕೊಡ್ಲಾಡಿ ಅಂತ ಹೇಳಿ, ಇವರು Ranjith Shetty ಅಂತ ಹೇಳಿ. ಈ ತರ ಒಂದು ಆಶ್ರಮವನ್ನ ಮಾಡಿಕೊಂಡು ನೀವು 24 ವರ್ಷ ಅಷ್ಟೇ ನಿಮ್ಗೆ ಈಗ, ಸೊ ಸುಮಾರು 35ಕ್ಕೂ ಜಾಸ್ತಿ ಜನರನ್ನ ಇಲ್ಲಿ ನೀವು ನಿರಾಶ್ರಿತರಿಗೆ ಆಶ್ರಯವನ್ನು ಕೊಟ್ಟಿದ್ದೀರಾ ಅನ್ನೋದು ಗೊತ್ತಾಯಿತು.
ಹೌದು
ಹಾಗಾಗಿ ನಿಮ್ಮ ಆಶ್ರಮಕ್ಕೆ ಬಂದು ನಿಮ್ಮ ಆಶ್ರಮವನ್ನು ನಮ್ಮ ಜನತೆಗೆ ತೋರಿಸ್ಬೇಕು ಅಂತಾನೆ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ. ನನಗೆ ನಿಮ್ಮ ಆಶ್ರಮದ ಪರಿಚಯ ಜೊತೆಗೆ ಇಲ್ಲಿರುವಂಥ ಒಂದಿಷ್ಟು ಜನರ ಪರಿಚಯವನ್ನು ಮಾಡಿಕೊಡ್ಬೇಕು.
ಖಂಡಿತ ಸರ್.
ಬನ್ನಿ ಮಾತಾಡಿಸ್ಕೊಂಡು ನಿಮ್ಮ ಆಶ್ರಮದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಕೇಳ್ಕೊತ ಬರೋಣ. ಸರ್, ಈಗ ಪ್ರೆಸೆಂಟ್ ಎಷ್ಟು ಜನ ಇದ್ದಾರೆ ಇಲ್ಲಿ ನಿಮ್ಮ ಹತ್ರ?
ಇವಾಗ 35 ಜನ ಇದ್ದಾರೆ.
35 ಜನ ಇದ್ದಾರಾ?
35, 32, 35.
ಓಕೆ ಓಕೆ. ನಿಮಗೆ ಹೆಂಗೆ ಇದು ಆಸಕ್ತಿ ಬಂದಿದ್ದು? ಯಾಕಂದ್ರೆ 24 ವರ್ಷ ಅಷ್ಟೇ ನಿಮ್ಗಿನ್ನು, ತುಂಬಾ ಚಿಕ್ಕವರು. ಮತ್ತೆ ನಿಮ್ಗೆ ಬೇರೆಯವರ ಸಪೋರ್ಟ್ ಎಲ್ಲ ತುಂಬಾ ಇಲ್ಲ ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ. ಏನ್ ಇವ್ರು ದುಡಿತಾರೆ ಅದರಲ್ಲೇ ಇವ್ರನ್ನ ಇಷ್ಟು ಜನರನ್ನ ಮೇಂಟೈನ್ ಮಾಡ್ತಾ ಇರುವಂತದ್ದು, ಇದೆಲ್ಲ ಕಷ್ಟ ಆಗಲ್ವಾ? ಹೆಂಗ್ ಬಂತು ಈ ಆಸಕ್ತಿ?
ಅದು ನನ್ನ ಜೀವನದಲ್ಲಿ ಆಗಿರೋ ಒಂದು ಕಹಿ ಘಟನೆ ಅಂತಾನೆ ಹೇಳ್ಬೋದು.
ಹಾ
ನಾನು ಬೆಂಗಳೂರಿಗೆ ಸ್ಟಾರ್ಟಿಂಗ್ ಬಂದಾಗ ನನಗೆ ಇರೋಕ್ ಮನೆ ಇರಲಿಲ್ಲ.
ಹಾ
ನಾನು ಒಂದು ಹನ್ನೊಂದು ಪರ್ಸನ್, ಅವ್ರ ಹೆಸರು ಹೇಳೋಕೆ ಇಷ್ಟ ಇಲ್ಲ, ಅವ್ರ ಮನೇಲಿ ಇರ್ತಾ ಇದ್ದೆ.
ಹಾ ಹಾ
ಅವ್ರ ಮನೇಲಿ 2 ದಿನ ಇದ್ದಿದ್ದು. ಅವತ್ತು ಬ್ಯಾಗ್ ಎಲ್ಲ ಎತ್ತಾಕ್ಬಿಟ್ಟು ಹೋಗಿ ನೀನು ಇರಬೇಡ ಅಂತ ಹೇಳಿದ್ರು.
ಹಾ
ನನ್ಗೆ ಅವಾಗ ಎಲ್ಲಿ ಹೋಗ್ಬೇಕು ಅಂತಾನೆ ಗೊತ್ತಿಲ್ಲ.
ಓ
ನನಗೆ ಮಾಡೋದಕ್ಕೂ ಕೆಲಸ ಇಲ್ಲ, ಊಟ ಮಾಡೋಕೆ ಊಟ ಇಲ್ಲ. ಆವಾಗ ಇನ್ನೊಬ್ರ ಹತ್ರ ಕೇಳಿದಾಗ ನಾನು ಕೈ ಚಾಚಿ ಕೇಳಿದ್ದೆ.
ಹ್ಮ್ ಹ್ಮ್
ಆವಾಗ ನನಗೆ ಚೀತು ನಿನಗೇನಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಉಗ್ದಿದ್ದಾರೆ ಎಷ್ಟೋ ಜನ.
ಓಕೆ.
ಅವ್ರ ಹತ್ರ ಭಿಕ್ಷೆ ಬೇಡ್ಕೊಂಡು ನಾನು ತಿಂದಿದ್ದೆ, ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ದೀನಿ.
ಹಾ ಹಾ ಹಾ
ಆವಾಗ ಇರೋ ಘಟನೆನ ನಾನು ಆವಾಗ ಅನ್ಕೊಂಡೆ, ನಾನು ಈ ಥರ ಇರೋರ್ಗೆ ಆಶ್ರಯ ಕೊಡಬೇಕು ಅಂತ ಆವಾಗ ಅನ್ಕೊಂಡಿದ್ದು. ಆವಾಗ ನನ್ನ ಕೈಲಿ ಕಾಸಿರ್ಲಿಲ್ಲ ಮಾಡೋಕ್ಕೆ.
ಹಾ ಹಾ
ಆಮೇಲೆ ನಾನು ಒಂದು ಲೆವೆಲ್ಗೆ ಹೋದ್ಮೇಲೆ ಮಾಡಬೇಕು ಅಂತ ಅನ್ಕೊಂಡೆ.
ಹಾ ಹಾ ಹಾ
ಆಮೇಲೆ ನಾನು ಬೇಕ್ರಿ ಸ್ಟಾರ್ಟ್ ಮಾಡಿದೆ, ಹೋಟ್ಲು ಸ್ಟಾರ್ಟ್ ಮಾಡಿದೆ.
ಓಕೆ. ಹಾ
ಅದು ಆದಮೇಲೆ ಇದನ್ನು ಸ್ಟಾರ್ಟ್ ಮಾಡಿರೋ ಸರ್.
ಓಕೆ ಓಕೆ ಓಕೆ. ನೋಡಿ, ಒಬ್ಬೊಬ್ಬರಿಗೆ ಎಲ್ಲೆಲ್ಲಿ ತಿರುವುಗಳು ಸಿಗುತ್ತೆ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಅಂಥದ್ರಲ್ಲಿ ಒಳ್ಳೆಯ ನಿರ್ಧಾರವನ್ನು ತಗೊಂಡಿದ್ದೀರಾ. ಸೊ ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಬಿಸ್ನೆಸ್ ಅನ್ನು ಮಾಡ್ಕೊಂಡು ಅಲ್ಲಿ ಬಂದಿರುವ ಪ್ರಾಫಿಟ್ ಅನ್ನೆಲ್ಲ ಇಲ್ಲಿ ಹಾಕ್ಬಿಟ್ಟು ಇವ್ರನ್ನೆಲ್ಲ ನೀವು ಸಾಕ್ತಿದ್ದೀರಾ. ಸೊ ಅದಕ್ಕಿಂತ ಪುಣ್ಯದ ಕೆಲಸ ಬೇರೆ ಇಲ್ಲ ಅಂತ ಅನ್ಕೊಂತೀನಿ. ಏನಾಗಿದೆ ಇವ್ರಿಗೆ?
ಇವ್ರಿಗೆ ಸರ್, ಇವ್ರು ಬಂದ್ಬಿಟ್ಟು ಬಿಹಾರಿಯವರು, ಹಿಂದಿಯವರು.
ಹಾ ಓಕೆ. ಹಾ
ಇವ್ರು ಆ್ಯಕ್ಚುಲಿ ಬಂದ್ಬಿಟ್ಟು ಇವ್ರಿಗೆ BP ಇದೆ, ಶುಗರ್ ಇದೆ.
ಹಾ ಹೋ ಹೋ ಹೋ
गैस से टायरेड, ये चलने होता नहीं, बहुत दर्द होता है, जलन होता है।
ಹೋ ಹಾಂ ಹಾಂ ಹಾಂ. ತುಂಬ ದಪ್ಪ ಆಗ್ತಿತ್ತ ಅದು?
ಹಾಂ, ಇದು ಆ್ಯಕ್ಚುಲಿ ಫಸ್ಟ್ ಇದು ತುಂಬ ಊದ್ಕೊಂಡಿತ್ತು, ಇದೆಲ್ಲ ಫುಲ್ ಹಾರ್ಡ್ ಇತ್ತು.
ಹಾಂ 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 ಓಕೆ.
ಇವಾಗ ಇದಕ್ಕೆ ಟ್ಯಾಬ್ಲೆಟ್ಸು ಮೆಡಿಸಿನ್ ಎಲ್ಲ ಕೊಟ್ಬಿಟ್ಟು ಇವಾಗ ಸ್ವಲ್ಪ ರಿಕವರಿ ಆಗಿದ್ದಾರೆ.
ಹಾಂ ಓಕೆ. ಈಗ ಇವ್ರ ಮೆಡಿಸಿನ್ ಎಲ್ಲ ನೀವೇ ನೋಡ್ಕೊಳ್ಳೋದಾ?
ಹಾಂ, ಎಲ್ಲ ನಾವೇ ನೋಡ್ಕೊಳ್ಳೋದು.
ಎಲ್ಲ ಇಲ್ಲಿ ಮೇಂಟೆನೆನ್ಸ್ ನಿಮ್ಮದೇ?
ಹೌದು,
ಓ ಮೈ ಗಾಡ್, ತುಂಬ ಖರ್ಚುಗಳಾಗುತ್ತಲ್ಲ ಬ್ರದರ್.
ತುಂಬ ಆಗುತ್ತೆ ಸರ್.
ಹಾಂ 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 ಹಾಂ. ಸೊ ಆಶ್ರಮಗಳಿಗೆ ಬಂದರೆ ಒಬ್ಬೊಬ್ಬರ ಕತೆ ಒಂದೊಂದು ಇರುತ್ತೆ. ನಾವೀಗ ಸುಮಾರು ಆಶ್ರಮಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ, ಆಮೇಲೆ ಬೇರೆ ಬೇರೆ ಆಶ್ರಮಗಳನ್ನು ತೋರಿಸ್ತಿದ್ದೀವಿ ನಮ್ಮ ಜನತೆಗೆ.
ಹೌದು.
ಯಾರಾದರೂ ಸಹಾಯ ಮಾಡೋದಿದ್ರೂ ಮಾಡಲಿ ಅನ್ನುವ ಉದ್ದೇಶ ನಮ್ಮದು. ಸೊ ಇಲ್ಲಿ ಎಲ್ಲೆಲ್ಲಿಯ ಜನಗಳೆಲ್ಲ ಇದ್ದಾರೆ ಅಂದರೆ ಕರ್ನಾಟಕದವರು, ಬೇರೆಯವರು, ಯಾರು ಬಿಹಾರಿ ಅಂತ ಹೇಳಿದ್ರಿ.
ಹಾಂ, ಬೇರೆಯವರು ಆಲ್ಮೋಸ್ಟ್ ಎಲ್ಲ ಇಂಡಿಯಾದವ್ರು ಪೂರ್ತಿ ಜನ ಎಲ್ಲ ಸ್ಟೇಟವರು ಇದ್ದಾರೆ ಅಂತಲೇ ಹೇಳ್ಬೋದು.
ಹಾಂ,
ಈ ಆಂಧ್ರದವ್ರು ಇರ್ಬೋದು, ತಮಿಳ್ನಾಡವ್ರು ಇರ್ಬೋದು, ಕರ್ನಾಟಕದವ್ರು ಇರ್ಬೋದು.
ಇಲ್ಲಿನಾ? ಓಕೆ ಓಕೆ.
ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯವರು ಇದ್ದಾರೆ.
ಹಾಂ ಹಾಂ ಹಾಂ. ಇವ್ರಿಗೇನಾಗಿದೆ?
ಕಿವಿ ಕೇಳಿಸಲ್ಲ, ಕಿವಿನೇ ಇಲ್ಲ ಇವ್ರಿಗೆ, ಮಾತು ಬರಲ್ಲ, ಕಿವಿನೇ ಇಲ್ಲ, ಎರಡು ಸೈಡು ಕಿವಿ ಇಲ್ಲ ಇವ್ರಿಗೆ.
ಓ ಓ, ಕಿವಿನೇ ಇಲ್ವಾ? ಮೈ ಗಾಡ್.
ಓ, ಮಾತು ಬರಲ್ವಾ?
ಮಾತು ಬರಲ್ಲ ಇವ್ರಿಗೆ, ಮಾತು ಬರಲ್ಲ.
ಹಾಂ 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 ಹಾಂ. ಎಲ್ಲಿ ಸಿಕ್ಕಿದ್ದೀವ್ರು ನಿಮಗೆ?
ಇವ್ರು ನಮಗೆ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ.
ಹಾಂ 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 ಹಾಂ. ಎಲ್ಲಿ ಅವರಂತೆ ಇವರು? ಏನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ ಅವ್ರಿಗೆ, ಆ್ಯಕ್ಚುಲಿ ಮಾತಾಡೋಕೆ ಬರಲ್ಲ, ಆ್ಯಕ್ಷನ್ ಮಾಡ್ತಾರೆ.
ಹಾಂ ಹಾಂ.
ಇವ್ರಿಗೆ ಹೆಂಡತಿ ಇದ್ಲು, ಮನೆಯಿಂದ ಹೊಡಿತಾ ಇದ್ರು, ನನಗೆ ಹೊಡೆದು ಹೊರಗಡೆ ಹಾಕಿದ್ರು ಅಂತ ಹೇಳ್ತಾ ಇದ್ರು.
ಅಯ್ಯೋ. ಹಾಂ.
ಅಂದ್ರೆ ಆ್ಯಕ್ಷನ್ ಮಾಡಿ ಈ ಥರ ತೋರಿಸ್ತಾರೆ.
ಓಕೆ, ನೋಡಿ, ಇದು ಜೀವನ. ನಿಜವಾದ ಜೀವನ ನೋಡ್ಬೇಕಾದ್ರೆ ಇಂಥ ಆಶ್ರಮಗಳಿಗೆ ಬರಬೇಕು. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ಅದನ್ನ. ಈಗ ಯಾವ್ದಾರ ಒಂದು ಬರ್ತ್ಡೇ ಇರ್ಬೋದು ಅಥವಾ ಏನೋ ಒಂದು ಪಾರ್ಟಿ ಇರ್ಬೋದು, ನಾವೆಲ್ಲ ಹೋಟೆಲ್ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ ಬ್ರದರ್. ಅಂಥದ್ರಲ್ಲಿ ಇಲ್ಲಿಗೆ ಬನ್ನಿ, ಇಂಥ ಆಶ್ರಮಗಳಿಗೆ ಬನ್ನಿ, ಇಂಥ ಹಿರಿಯವ್ರ ಜೊತೆಗೆ ಇರಿ. ಇವರೆಲ್ಲ ನಿರಾಶ್ರಿತರು ಅಂತ ನಾವೇನೋ ಕರಿತೀವಿ, ಆದ್ರೆ ನಿರಾಶ್ರಿತರು ಅಲ್ಲ ಇವರು. ಇವರು ಮುಂದೆ ಹಿಂದೆ ಎಲ್ಲ ತುಂಬಾ ದೊಡ್ಡ ದೊಡ್ಡ ಕತೆಗಳಿರುತ್ತೆ, ಇವ್ರಿಗೆ ಎಲ್ಲರೂ ಇರ್ತಾರೆ. ಆಮೇಲೆ ಯಾರೋ ಆಗಲ್ಲ ಸಾಕೋಕೆ ಅಂತ ಬಿಟ್ಟಿರ್ತಾರೆ, ಅವ್ರನ್ನ ಇವರು ಕರ್ಕೊಂಡು ಬಂದಿರ್ತಾರೆ. ಇಲ್ಲಿಗೆ ಬಂದ್ರೆ ಇಲ್ಲಿ ಒಳ್ಳೆ ಬರ್ಡೇನ ಆಚರಣೆ ಮಾಡ್ಬೋದು, ಎಲ್ರಿಗೂ ಊಟ ಕೊಡ್ಬೋದು. ಈಗ ನಿಮಗೆ ಒಂದು ಹೊತ್ತಿನ ಊಟ ಕೊಟ್ಟರು ಹೆಲ್ಪ್ ಆಗುತ್ತಲ್ವಾ ಬ್ರದರ್?
ತುಂಬ ಹೆಲ್ಪ್ ಆಗುತ್ತೆ ಸರ್, ಒಂದೊತ್ತಿನ ಊಟ ಕೊಟ್ಟರು ತುಂಬ ಹೆಲ್ಪ್ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ
ಎಷ್ಟೋ ಜನ ಊಟ ಇಲ್ಲದ್ರೆ ಊಟ ಆಗುತ್ತೆ, ಇನ್ನೂ ಒಂದಿಷ್ಟು ಜನ ಕರ್ಕೊಬಂದು ನೋಡ್ಕೊಳ್ಳೋದಕ್ಕೂ ನಮ್ಗೆ ಸಹಾಯ ಆಗುತ್ತೆ.
ಅಲ್ವಾ?
ಹೌದು
ನಿಜ ನಿಜ ನಿಜ, ಹೌದು. ಒಂದು ಹೊತ್ತಿನ ಊಟ ಕೊಟ್ಟರು ಕೂಡ ಇದರಲ್ಲಿ ಸಹಾಯ ಆಗುತ್ತೆ. ಕೇವಲ ಊಟ ಅಷ್ಟೇ ಅಂತಲ್ಲ, ಕೆಲವರು ಧನ ಸಹಾಯವನ್ನು ಕೂಡ ಮಾಡ್ಬೋದು. ಜೊತೆಗೆ ಕೆಲವರು ಬಟ್ಟೆಗಳು, ಸಿಕ್ಕಾಪಟ್ಟೆ ಬಟ್ಟೆ ಯೂಸ್ ಮಾಡ್ತಾರೆ, ಆ ಬಟ್ಟೆಗಳನ್ನು ಕೊಟ್ಟರು ಇವ್ರಿಗೆಲ್ಲ ಹೆಲ್ಪ್ ಆಗುತ್ತೆ.
ಹೌದು.
ಸೊ ಇಂಥ ಅನೇಕ ಕೆಲಸನ ಮಾಡ್ಬೋದು. ಇದು ನಮ್ಮ ಜನರಿಗೂ ಕೂಡ ಗೊತ್ತಾಗ್ಲಿ ಅಂತ ನಾನು ಇದು ಮಾಡ್ತಿರ್ತೀನಿ. ಇವ್ರಿಗೇನು ಕಾಲ್ ಪ್ರಾಬ್ಲಮ್ ಆಗಿದೆಯಾ?
ಹಾಂ, ಇವ್ರಿಗೆ ಆ್ಯಕ್ಚುಲಿ ಶುಗರ್ ಗ್ಯಾಂಗ್ರೀನ್ ಆಗಿ ಕಾಲು ತೆಗ್ದಿದ್ದಾರೆ.
ಹಾಂ. ಓಹೋ ಹೋ. ಯಾವಾಗಿಂದ ಇತ್ತು ಸರ್
3 ವರ್ಷ ಆಯ್ತು ಸರ್ ಕಾಲಲ್ಲಿ.
ತೆಗ್ದ?
ಹಾಂ, ತೆಗೆದು ಕಾಲು.
ಹ್ಞೂ ಹ್ಞೂ ಹ್ಞೂ.
ಹಾಂ, ರೋಡಲ್ಲಿ ನಾಗವಾರ.
ಎಲ್ಲಿಯವರು ನೀವು? ನಾಗವರ.
ನಾಗವಾರ, ಹಾಂ, ಬೆಂಗಳೂರು ಟು ಇದ್ದಾರೆ, ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ.
ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದ? ಯಾರು ಇಲ್ವಾ ಸರ್ ನಿಮಗೆ? ಹಾಂ.
ನಾ ರೋಡಲ್ಲೇ ಭಿಕ್ಷೆ ಬೇಡಕ್ಕೆ ಬಂದುಬಿಟ್ಟೆ,
ಯಾಕೆ?
ಇಷ್ಟ ಇಲ್ಲ.
ಹ್ಞೂ.
ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ಅಲ್ಲಿ ಸ್ವಲ್ಪ ಇವ್ರ ಕಾಲು ಏಟ್ ಆಯ್ತಲ್ಲ, ಕೆಲಸ ಮಾಡೋಕ್ಕಾಗಲ್ವಲ್ಲ, ಕೆಲ್ಸಕ್ಕೆ ಹೋಗೋಕ್ಕೂ ಪ್ರಾಬ್ಲಮ್ ಆಗ್ತಾ ಇತ್ತು.
ಹಾಂ ಹಾಂ ಹಾಂ.
ಆದ್ರಿಂದ
ಸಾರ್ ಸಿಕ್ಕಿದ್ರು ರೋಡಲ್ಲಿ, ಹಿಂದೆ ಬರ್ತೀರಾ ಅಂದ್ರೆ ಬಂದೆ ಸರ್.
ಹ್ಞೂ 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 ಹ್ಞೂ. ಹೇಗೆ ನೋಡ್ಕೊಂತಿದ್ದಾರೆ ಇವರು? ಇವರ ಆಶ್ರಮ ಹೆಂಗಿದೆ?
ಫಸ್ಟ್ ಕ್ಲಾಸ್ ಆಗಿದೆ ಸರ್, ನನಗೇನು ಪ್ರಾಬ್ಲಮ್ ಇಲ್ಲ.
ಹಾಂ.
ಈ ಕಾಲನ್ನು ಹೋಗ್ಬೇಕಂತ ಡಾಕ್ಟ್ರೇ ಹೇಳಿದ್ರು.
ಹ್ಞೂ ಹ್ಞೂ.
ಸಾರಿಗೆ ತೋರಿಸ್ದೆ, ಇದನ್ನು ರೆಡಿ ಮಾಡಿದ್ರು. ಇದರಲ್ಲಿ ಏಟ್ ಬಿಟ್ಟಿತ್ತು ಇಲ್ಲಿ ಕೆಳಗಡೆ
ಹಾಂ
ಅಲ್ಲಿ ತೂತಾಗಿತ್ತು.
ಪೋಸ್ಟರಲ್ಲಿ ಹಾಕಿದ್ದಾರೆ, ಒಂದು ಟ್ರೀಟ್ಮೆಂಟ್ ಮಾಡ್ತಾವ್ರೆ.
ಹಾಂ ಹಾಂ ಹ್ಞೂ.
ಒಂದು 10 ಆಯಿಲ್ಮೆಂಟ್ ತಂದು ಕೊಟ್ಟರು, ಕಣ್ದಿನಾಗಿ ಮಾಡಿದೆ. ಇದನ್ನು ನಾರ್ಮಲಾಗಿ ಕ್ಲೀನ್
ನಾರ್ಮಲ್ ಆಗ್ತಿದ್ಯಾ? ಹಾಂ
ಇವ್ರಿಗೆ ಆ್ಯಕ್ಚುಲಿ ಒಂದು ಕಾಲು ಬೇಕು, ಕೃತಕ ಕಾಲು.
ಏನು ಪ್ರಾಬ್ಲಮ್ ಇಲ್ಲ ಸರ್.
ಹಾಂ. ಓ, ಇವ್ರಿಗ? Okay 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 okay. ಏನಾಗುತ್ತಂತೆ ಅದು? ಏನು ಖರ್ಚಾಗುತ್ತೆ ಕೃತಕ ಕಾಲಿಗೆ?
ಅದು ವಿಚಾರಿಸ್ಬೇಕು, ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಹಾಂ ಹಾಂ ಹಾಂ. ಓಕೆ, ಬಟ್ ಒಂದು ಕಾಲ್ ಬೇಕು ಅಲ್ವಾ?
ಒಂದು ಕಾಲು ಬೇಕು, ಅವಾಗ ಇವರು ಓಡಾಡ್ಬೋದು.
ಹಾಂ ಹಾಂ ಹಾಂ. Correct correct. ನೋಡೋಣ ನಮ್ಮ.
ಇವಾಗ ಆ್ಯಕ್ಚುಲಿ ಅದರಲ್ಲೇ ಓಡಾಡ್ತಾ ಇದ್ದಾರೆ.
Okay okay.
ತುಂಬ ಕಷ್ಟ ಆಗುತ್ತೆ ಬಾತ್ರೂಮ್ಗೆ ಹೋಗೋಕೆ, ವಾಶ್ರೂಮ್ಗೆ ಹೋಗೋಕೆ ಎಲ್ಲ.
ಹ್ಞೂ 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 ಹ್ಞೂ. ನೋಡೋಣ, ನಮ್ಮ ವೀಕ್ಷಕರು ಯಾರಾದರೂ ಸಹಾಯ ಮಾಡೋದಿದ್ರೆ ಅವ್ರಿಗೆ ಖಂಡಿತ ಮಾಡ್ಬೋದು. ಯಾಕಂದ್ರೆ ಅವ್ರಿಗೊಂದು ಕಾಲು ಬೇಕಾಗಿದೆ, ಅಂದ್ರೆ ಒಂದು ಕಾಲು ಕಟ್ಟಾಗಿದೆಯಲ್ಲ, ಹಾಗಾಗಿ ಕೃತಕ ಕಾಲನ್ನು ಅವ್ರಿಗೆ ಹಾಕಬೇಕಾಗಿದೆ. ಸರ್, ನೀವೆಲ್ಲಿ ಅವರು?
ನಾನು ಕುಂದಾಪುರ ಒಡೆಯರ್ ಹೋಬಳಿ.
ಓ, ನಮ್ಮ ಕುಂದಾಪುರದವರು.
ಹೌದು.
ಓಕೆ, ವಡಾರ್ ಹೋಬಳಿಯವರಾ?
ಹಾಂ,
ಹಾಂ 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 ಹಾಂ. ಹೇಗೆ ಇಲ್ಲಿಗೆ ಬಂದಿದ್ದು?
ನಾನು ಇಲ್ಲಿಗೆ ಬಂದದ್ದು ಮನೆಗೆ ಬೆಂಕಿ ಬಿತ್ತು, ಅಪ್ಪ ಅಮ್ಮ ತೀರ್ಕೊಂಡ್ರು.
ಹಾಂ ಹಾಂ
63 ದಿನ ಮಣಿಪಾಲ್ ಹಾಸ್ಪಿಟ್ಲಲ್ಲಿದ್ದೆ.
ಹಾಂ. ಏನಾಗಿತ್ತು ನಿಮಗೆ?
ಕಾಲು ಈ ಚಿಪ್ಪಿಲ್ಲ,
ತೋರಿಸಿ.
ಇದು ಹೆಂಗೆ?
ಓ, ಹಾಂ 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 ಹಾಂ
ಚಿಪ್ಪಿಲ್ಲ, ಇಲ್ಲೆಲ್ಲ ಸುಟ್ಟೋಗಿತ್ತು ಫುಲ್ಲು. ಆಮೇಲೆ ಆಪ್ರೇಷನ್ ಮಾಡಿ ಸರ್ಜರಿ ಮಾಡಿ ತೆಗ್ದಿದ್ದು.
ಹಾಂ. ಬೆಂಕಿಯಲ್ಲಿ ಸುಟ್ಟೋಗಿದ್ದ ಅದು?
ಹಾಂ
ನೀವು ಒಬ್ಬರೇ ಉಳ್ಕೊಂಡಿದ್ದಾ?
ಹಾಂ.
ಹ್ಮ್ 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 ಹ್ಮ್. ಅಂದ್ರೆ ನೀವು ಇಲ್ಲಿಗೆ ಹೆಂಗ್ ಬಂದ್ರಿ ಬೆಂಗಳೂರಿಗೆ?
ನಾನು ಬೆಂಗಳೂರಿಗೆ ಭಿಕ್ಷೆ ಬೇಡಕ್ಕೋಸ್ಕರ ಬಂದೆ.
ಓ ಮೈ ಗಾಡ್,
ಕುಂದಾಪುರದಿಂದ ಬೆಂಗಳೂರಿಗೂ ಭಿಕ್ಷೆ ಬೇಡಕ್ಕೆ ಬರ್ತಂತ ಇವತ್ತೇ ಗೊತ್ತಾಗಿದೆ.
ಅಲ್ವಾ? ಓಹೋ ಹೋ. ಈಗ ಹೆಂಗಿದ್ದೀರಾ ಇಲ್ಲಿ ಈ ಆಶ್ರಮದಲ್ಲಿ?
ಇಲ್ಲಿ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ.
ಹಾ ಹಾ.
ಬೆಳಿಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ, ಏನಾದ್ರು ಮೆಡಿಸಿನ್ ಬೇಕಾದ್ರೆ ಮೆಡಿಸಿನ್ನು ಎಲ್ಲ ಕೊಡ್ತಾಯಿದ್ರೆ, ಚೆನ್ನಾಗಿ ನೋಡ್ಕೊತಿದ್ರೆ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್. ಗ್ರೇಟ್ ಬ್ರದರ್, ನೀವು ನೋಡಿ, ನಿಮ್ಗೆ 24 ವರ್ಷದಲ್ಲಿ ಇಷ್ಟೊಂದು ಕೆಲಸ ಮಾಡ್ತಿದ್ದೀರ ಅಂದ್ರೆ ಗ್ರೇಟ್ ಅದು ಅಲ್ವಾ?
Thank you.
ಬಟ್ ತುಂಬಾ ಸಿಂಪಲ್ ಆಗಿ ಇವರಿಂದ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಿದ್ದಾರೆ. ಎಲ್ಲರೂ ಸ್ವಲ್ಪ ನೆಮ್ಮದಿಯಾಗಿದ್ದಾರೆ ಇಲ್ಲಿ, ಅಂದ್ರೆ ಪೀಸ್ಫುಲ್ ಆಗಿದೆ. ಇದು ಎಕ್ಸಾಕ್ಟ್ ಲೊಕೇಶನ್ ಏನು ಬ್ರದರ್ ಇದು?
ಇದು ಕೆಂಗೇರಿ ಉಪನಗರದಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ. Visvesvaraya layout road, Chikka Basti,
ಹಾಂ
ಚಿಕ್ಕ
4th block.
ಹಾಂ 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 ಹಾಂ, Okay okay.
4th block.
ಎಷ್ಟು ಖರ್ಚು ಬರುತ್ತೆ ನಿಮಗೆ ಇಷ್ಟೆಲ್ಲ ಜನರನ್ನ ನೋಡ್ಕೋಬೇಕು? ನಿಮಗೆ ಲಕ್ಷಾಂತರ ರೂಪಾಯಿ ಬೇಡವಾ ತಿಂಗಳಿಗೆ?
ಹಾಂ, ಬೇಕಾಗುತ್ತೆ, ನಿಯರ್ ಲಕ್ಷ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
70,000 to 80,000ವರೆಗೂ ಬೇಕು.
ಇದೆಲ್ಲ ನೀವೀಗ ದುಡ್ದಿರೋದ್ರಿಂದ ಮಾಡ್ತಿರೋದಾ?
ಹಾಂ, ದುಡ್ದಿರೋದ್ರಿಂದ ಮಾಡ್ತಾ ಇರೋದು.
ಹಾ, ಯಾರು ನಿಮ್ಗೆ ಬಂದು ಸಹಾಯ ಮಾಡೋದು ಆ ಥರ ಏನ್ ನಡೀತಾ ಇಲ್ವಾ ಇಲ್ಲಿ?
ಯಾರಾದರೂ ಬಂದು ರೇಷನ್ ಗೀಷನ್ ಕೊಡ್ತಾ ಇರ್ತಾರೆ.
ಹಾ.
ಒಂದು ತಿಂಗಳಿಗೆ ಒಬ್ರು ಇಬ್ರು ಬರ್ತಡೇ ಬಂದು ಆಚರಿಸ್ಕೊಂತಾರೆ.
ಹ್ಮ್ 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 ಹ್ಮ್.
ಆವಾಗದು ಇದು ಬರ್ತಾ ಇರುತ್ತೆ. ಮಿಕ್ಕಿದೆಲ್ಲ ನಮ್ಮ ಅಂಗಡಿಲ ಬರೋ ಆದಾಯದಿಂದನೇ ಇದು ಮಾಡ್ತಾ ಇದೀವಿ.
ಮೈ ಗಾಡ್, ಏನು ಸಾಲ ಎಲ್ಲ ಮಾಡಿದಿರ ಅನ್ನೋದು ಕೇಳ್ಪಟ್ಟೆ ನಾನು.
ಹಾಂ, ಸ್ವಲ್ಪ ಸಾಲನೂ ಮಾಡಿದೀವಿ, ಊರ ಕಡೆನೇ ಸ್ವಲ್ಪ ಸಾಲ ಮಾಡಿದೀವಿ.
ಹೌದಾ? ಸಂದೀಪ್ ಅವ್ರು ಹೇಳ್ತಾ ಇದ್ರು ನನ್ನ ಹತ್ರ, ಒಂದ್ ಸ್ವಲ್ಪ ಸಾಲ ಮಾಡ್ಕೊಂಡು ಮಾಡ್ತಿದ್ದಾರೆ ಅಂತ.
ಆಕ್ಚುಲಿ ಈ ತರ ಕೆಲಸ ಈಗಿನ ನ್ಯೂ ಜನರೇಷನ್ ಯಾರು ಮಾಡೋಕ್ ಒಪ್ಪಲ್ಲ.
ಅಂದರೆ
ಹಾ,
ಏನಕ್ಕಂತ ಹೇಳಿದ್ರೆ ಮನೇಲಿ ಅಪ್ಪ ಅಮ್ಮನ್ನೇ ಕೆಲವ್ರು ಕಂಡ್ಕೊಳ್ಳೋದು ಕಷ್ಟ.
ಹೌದು.
ಇಂಥ ಇಷ್ಟು ಚಿಕ್ಕ ಏಜಲ್ಲಿ ಇಷ್ಟು ಜನರನ್ನ ನೋಡ್ಕೊಳ್ತಾ ಇದ್ರು, ಮನೆಯವ್ರ ತರನೇ ನೋಡ್ಕೊಳ್ತಾ ಇದ್ರು. ನಾನ್ ಪರ್ಸನಲ್ ಆಗಿ ಒಬ್ಬೊಬ್ಬರನ್ನ ವಿಚಾರಿಸ್ದೆ ಹೇಗೆ ನೋಡ್ಕೊಳ್ತಿದ್ರು ಏನಂತ.
ಹಾ.
ಇಲ್ಲ, ಮನೆಯವ್ರ ತರನೇ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಅಂತ.
ಹ್ಮ್.
ಒಂಥರ ಪುಣ್ಯದ ಕೆಲಸ ಇದು, ಮುಂದೆ ಯಾವ ಕೆಲಸನೂ ಇಲ್ಲ. ಬಟ್ ಈ ಕೆಲಸ ಎಲ್ಲರಿಂದ ಮಾಡೋಕ್ ಸಾಧ್ಯನೇ ಇಲ್ಲ.
ಹೌದು. ಈಗ ಕೆಲವೊಂದು ಆಶ್ರಮಗಳಿದೆ, ನಾವು ನೋಡ್ತಾ ಇರ್ತೀವಲ್ಲ, ಬೇರೆ ಬೇರೆ ರೀತಿಯಲ್ಲಿ ಇರುತ್ತದು. ಅಂದ್ರೆ ಅವ್ರಿಗೆ ಯಾರು ಸರ್ಕಾರದಿಂದ ಅನುದಾನ ಬರೋದು.
ಅಲ್ಲ, ಇವಾಗ್ಲೇ ನ್ಯೂ ಜನರೇಷನ್ ಹುಡುಗರು ಪಾರ್ಟಿ ಮೋಜು ಮಸ್ತಿ ಅಂತ ತಿರ್ಗೋಡೋದು ಜಾಸ್ತಿ.
ಹಾ,
ಇಂಥ ಕೆಲಸಕ್ಕೆ 100ಕ್ಕೆ ಒಬ್ರು ಅಂತ ಹೇಳ್ಬೋದು ಅಷ್ಟೇ. ಇಂಥ ಏಜಲ್ಲಿ ಎಲ್ಲ ಪಾರ್ಟಿ, ಹೊರಗಡೆ ಟ್ರಿಪ್ಪು, ಮೋಜು ಮಸ್ತಿ ಅಂತ ತಿರ್ಗೋದು ಜಾಸ್ತಿ.
ಹೌದು ಹೌದು, ಕರೆಕ್ಟ್.
ಅಂಥದ್ರಲ್ಲಿ ಇವ್ರು ಮಾಡ್ತಾ ಇದ್ದೀವಿ, ಇದಕ್ಕಿಂತ ಪುಣ್ಯ ಕೆಲಸ ಇನ್ನೊಂದಿಲ್ಲ ಅಂತ.
ಹ್ಮ್ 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 ಹ್ಮ್.
ಏನಿಲ್ಲ, ನೋಡೋರು ಇನ್ನಷ್ಟು ಆದಷ್ಟು ಒಳ್ಳೆ ಸ್ವಲ್ಪ ಒಳ್ಳೆ ಮನಸ್ಸುಳ್ಳವರು ಎಲ್ಲ ಸಹಾಯ ಮಾಡಿದ್ರೆ.
ಅಲ್ಲ, ಇಂಥವ್ರಿಗೆ ಹೆಲ್ಪ್ ಆಗ್ಬೇಕು ಬ್ರದರ್, ನನ್ನ ಇಂಟೆನ್ಷನ್ ಅಲ್ವಾ?
ಹಾಂ, ಖಂಡಿತ, ಹೌದು ಹೌದು.
ನೋಡಿ, ಇಂಥವ್ರಿಗೆ ಹೆಲ್ಪ್ ಆಗ್ಬೇಕು. ಈಗ ಬೇರೆಯವ್ರ ಬಿಸ್ನೆಸ್ಗೋಸ್ಕರ ಏನೇನೋ ಮಾಡ್ಕೋಬಹುದು, ಇಲ್ಲ ಅದನ್ನ ಸರ್ಕಾರದಿಂದ ಅನುದಾನ ಪಡ್ಕೊಳ್ಳೋದಕ್ಕೆ ಕೆಲವ್ರು ಮಾಡ್ಬೋದು, ಮೇಲ್ತೋರಿಕೆಗೆ ಏನೇನೋ ಇದ್ರು ಒಳಗಡೆ ಇನ್ನೊಂದ್ ತರ ಏನೋ ಇರುತ್ತೆ. ಆದ್ರೆ ಇವರು ಮಾಡ್ತಿರೋ ಇಂಟೆನ್ಷನ್ನೇ ಬೇರೆ, ಇವ್ರು ನಡೆಸ್ತಿರುವಂಥ ರೀತಿನೇ ಬೇರೆ. ಅದು ನನಗೆ ತುಂಬಾ ಇಷ್ಟ ಆಯಿತು. ಇಂಥವ್ರಿಗೆ ಏನಾದರೂ ಸಹಾಯ ಆಗಬೇಕು ಅನ್ಕೊಂತೀನಿ. ಇವರೆಲ್ಲ ನಿಮ್ಗೆ ಎಲ್ಲೆಲ್ಲಿ ಸಿಕ್ಕಿರೋದು?
ಇವರು ಬಂದ್ಬಿಟ್ಟು ಮಲ್ಲೇಶ್ವರಂ ಹತ್ರ, ಇವರು ಬಂದ್ಬಿಟ್ಟು ಹಿಂದಿ ಅವರೇನೆ ಮಲ್ಲೇಶ್ವರಮ್ಮು.
ಹಾಂ, ಓಕೆ, ಹಾಂ, ಓಕೆ, ಹಾಂ ಹಾಂ.
ಇವರು ಮೆಜೆಸ್ಟಿಕ್ಕು, ಇವರು ಮೆಜೆಸ್ಟಿಕ್ಕು.
ಎಲ್ಲಿಯವರು
ಇವರೇ ಇವಾಗ ಅಡುಗೆ ಎಲ್ಲ ಮಾಡೋದು ಇವರೇ. ನಮ್ಮ ಹುಡುಗ ಊರಿಗೆ ಹೋಗಿದ್ದಾನೆ, ಅಡುಗೆ ಎಲ್ಲ ಇವರೇ ಮಾಡ್ತಾರೆ.
ಹೌದಾ?
ಊರಿಗೆ ಹೋಗಿದ್ದಾರೆ.
ಯಾರಿಲ್ವಾ ಸರ್ ನಿಮಗೆ?
ಸುಳ್ಳು ಹೇಳ್ಬೇಕಂದ್ರೆ ನಾ ಮದುವೆ ಆಗಿಲ್ಲ, ಇದ್ದಾರೆ, ಬಟ್ ನಾನು ಅವ್ರಿಗೆ ಭಾರ ಆಗಬಾರ್ದು ಅಂತ ಇಲ್ಲಿ ಬೆಂಗಳೂರು.
ಹಾಂ ಹಾಂ. ಹ್ಞೂ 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 ಹ್ಞೂ.
ಎಷ್ಟು ವರ್ಷ ಆಯ್ತು ಮನೆ ಬಿಟ್ಟು?
8ರಿಂದ 10 ವರ್ಷ ಆಯ್ತು.
ಚೆನ್ನಾಗಿದ್ದೀರಾ ಇಲ್ಲಿ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ನೆಮ್ಮದಿ ಅನ್ನೋದು ಸ್ವಲ್ಪ ಖುಷಿಯಾಗಿ ನಾ ಅಡುಗೆ ಮಾಡ್ತೇನೆ ರೀ ಇಲ್ಲಿ.
ಹಾಂ ಹಾಂ, ಇಲ್ಲಿದೆ. ಹೌದಾ?
ಏನೋ ಒಂಥರ ಇಂಟ್ರೆಸ್ಟು.
ಓಹೋ,
ಎಲ್ಲ ತಿಂದ್ಬಿಟ್ಟು ಹೇಳ್ತಾರಲ್ಲ, ಇದು ಚೆನ್ನಾಗಿದೆ ಭಟ್ರೆ ಅಂತ,
ಸೂಪರ್. ಹಾಗಿರ್ಬೇಕು,
ಸಮಾಧಾನ ಆಗುತ್ತೆ ನನಗೆ.
ಮನಸ್ಸಿಗೆ ನೆಮ್ಮದಿ ಅಲ್ವಾ?
ಅಷ್ಟೇ ಸಾಕು. ಹಾಂ,
ಎಸ್. ಏನಾಗಿತ್ತು ಇವ್ರಿಗೆ?
ಇವ್ರದ್ದು ಆ್ಯಕ್ಚುಲಿ ಬಂದು ನೋಡಿ,
ಓ, ಏನಾಗಿದ್ದಿದ್ದು?
ಇದು ಆ್ಯಕ್ಚುಲಿ ಇವ್ರದ್ದು ಬಂದ್ಬಿಟ್ಟು ಏನೋ ಬ್ಲಾಸ್ಟಲ್ಲಿ ಫೈರ್ ಆಗಿರೋದು ಒಂದು ಪೂರ್ತಿ.
ಹ್ಞೂ ಹ್ಞೂ
ಅವ್ರು ಆ್ಯಕ್ಚುಲಿ ನಮ್ಮೊಂದು ಮೆಜೆಸ್ಟಿಕಲ್ಲಿ ಸಿಕ್ಕಿದ್ರು.
ಹ್ಞೂ.
ಇದೆಲ್ಲ ಫುಲ್ ಏಟ್ ಆಗಿತ್ತು ಅವಾಗ ನಾವು ನೋಡಿದಾಗ.
ಓಕೆ.
ಇದಕ್ಕೆಲ್ಲ ಆಯಿಲ್ಮೆಂಟ್ ಹಚ್ಚಿದೀವಿ, ಆಯಿಲ್ಮೆಂಟ್ ಹಚ್ಬಿಟ್ಟು ಎಲ್ಲ ಇದು ಮಾಡಿದ್ವಿ, ಟ್ರೀಟ್ಮೆಂಟ್ ಕೊಡಿಸಿ.
ಹೋ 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 ಹೋ. ಹ್ಞೂ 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 ಹ್ಞೂ. ಶೋ ದೇವ್ರೆ, ನೋವಿಲ್ವ ಅದು?
ಇವಾಗ ಅದು ತುರ್ಕೆ ಟೈಪ್ ಬರ್ತಾ ಇರುತ್ತೆ, ಕೆರ್ಕೊಂತಾ ಇರ್ತಾರೆ.
ಹಾಂ, okay
ಅವಾಗ ಹೋಗಿ ಇಲ್ಲಿ ಬ್ಲಡ್ ಬರ್ತಾ ಇರುತ್ತೆ.
okay okay okay. Yes, ಈ ಥರ ಎಲ್ಲ ಪರಿಸ್ಥಿತಿಗಳಿರುತ್ತೆ. ಇಂಥವ್ರನ್ನೆಲ್ಲ ಒಳ್ಳೆ ಮನಸ್ಸಿಂದ ನೀವು ಸಾಕ್ತಿದ್ದೀರಾ. ಬಟ್
ಅಲ್ಲ, ಇದೆಲ್ಲ ಒಂದಿನ ಎರಡು ದಿನ ಕಂಡ್ಕೊಳ್ಳೋದು ತುಂಬಾ ಲಾಂಗ್ ಟೈಮಲ್ಲಿ ಕಂಡ್ಕೊಳ್ಬೇಕಂದ್ರೆ ಅದು ಅಷ್ಟು ಪೇಷನ್ಸ್, ತಾಳ್ಮೆ ಬೇಕಂದ್ರೆ ನಿಜವಾಗ್ಲೂ ಗ್ರೇಟ್.
ಅಲ್ಲ, ಹೌದು, ಕರೆಕ್ಟ್ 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 ಕರೆಕ್ಟ್. ಅದು ಬೇರೆಯವ್ರ ಸಪೋರ್ಟ್ ಇಲ್ಲದೆ ನೀವು ಮಾಡ್ತಿರೋದು ನಿಜವಾಗ್ಲೂ ಹೆಮ್ಮೆ. ಬಹುಶಃ ಈ ಕಾರ್ಯಕ್ರಮನ ಈ ಭಾಗದವ್ರು ಯಾರಾದರೂ ನೋಡ್ತಿದ್ರೆ, ಇಲ್ಲಿಯ MLAನೋ MPನೋ ಯಾರಾದರೂ ಇದ್ರೆ ಅವ್ರು ಒಮ್ಮೆ ವಿಸಿಟ್ ಮಾಡಲಿ ಇಲ್ಲಿಗೆ ಅಂತ ನಾನು ಅನ್ಕೊಂತೀನಿ. ಜೊತೆಗೆ ನಿಮಗೆ ಇಲ್ಲಿ ಏನು ಅವಶ್ಯಕತೆ ಇದೆ ಬ್ರದರ್? ಈಗ ಮೂಲಭೂತವಾಗಿ ಏನು ಬೇಕು ಅಂತ ನೀವು ಹೇಳ್ತೀರಾ?
ಇಲ್ಲಿ ಫ್ಯಾನ್ಸ್ ಇರ್ಬೋದು, ಮತ್ತು ರೇಷನ್ನು, ಮತ್ತು ಫ್ರಿಜ್ಜು, ಒಂದು ಇವ್ರಿಗೆಲ್ಲ ನೋಡೋದಕ್ಕೊಂದು TV ಬೇಕು, ದೊಡ್ಡದಾಗಿರೋದು.
ಹ್ಮ್. ಹಾ. ಹ್ಮ್. ಓಕೆ. ಹಾಂ ಹಾಂ, ಹೌದು.
ಜನ ಜಾಸ್ತಿ ಇದ್ದಾರಲ್ಲ, ಅದರಿಂದ TV ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಶೌಚಾಲಯ ವ್ಯವಸ್ಥೆ ಎಲ್ಲ ಇಲ್ಲಿ ಎಲ್ಲ ಕರೆಕ್ಟ್ ಆಗಿದೆಯಾ?
ಆ ಶೌಚಾಲಯ ವ್ಯವಸ್ಥೆ, ಇನ್ನೂ ಒಂದು ಟಾಯ್ಲೆಟ್ ಬೇಕು, ಅದು ಕಟ್ಸ್ಕೋಬೇಕು.
ಹಾಂ,
ಮತ್ತು Toilet items, Sanitisers.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. Okay okay. ಕೆಲವೊಂದು ಕಿಟ್ಗಳು ಬೇಕಾಗುತ್ತೆ. ಅದು ವೈದ್ಯಕೀಯ ಕಿಟ್ ಆದ್ರೂ ಪರವಾಗಿಲ್ಲ, ಅಥವಾ ಆಹಾರದ ಕಿಟ್ ಆದ್ರೂ ಪರವಾಗಿಲ್ಲ, ಅಥವಾ ಬೇರೆ ಏನಾದ್ರೂ ಪರವಾಗಿಲ್ಲ.
ಹೌದು.
ಯಾರಿಂದ ಎಷ್ಟಾಗುತ್ತೋ ಏನೋ ಒಂದು ಸಹಾಯ ಇವ್ರಿಗೆ ಮಾಡಿ. ಇದೆಲ್ಲ ರೆಂಟಾ ಇದು? ಹೆಂಗೆ ಇದು?
ಹಾಂ, rent 15,000 rent, water bill, current bill separate.
ಹಾಂ, okay. ಹಾಂ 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 ಹಾಂ. ಇಲ್ಲಿ ಮಾಡೋ ಮುಂಚೆ ಬೇರೆ ಎಲ್ಲಾದ್ರೂ ಮಾಡಿದ್ರಾ? ನಿಮ್ಮ ಆಶ್ರಮ ಬೇರೆ ಯಾವ್ದಾದ್ರು ಕಡೆ ಇತ್ತಾ ಹೇಗೆ?
ಹಾಂ, ಸೀಗೆ ಹಳ್ಳಿಲಿತ್ತು.
ಹಾಂ,
ಇವಾಗ 1.5 ಮಂತ್ ಆಯಿತು ಇಲ್ಲಿ ಶಿಫ್ಟ್ ಮಾಡಿ.
ಓಕೆ ಓಕೆ.
ಸೀಗೆಹಳ್ಳಿ ಗೇಟಲ್ಲಿ ಇತ್ತು, 1.5 ಮಂತ್ ಆಯಿತು.
ಹಾಂ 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 ಹಾಂ. ಓಕೆ. ಇದು ಅಡುಗೆ ಮನೆನಾ?
ಹಾಂ, ಇದು ಅಡುಗೆ ಮನೆ ಇದೆ.
ಹ್ಞೂ ಹ್ಞೂ ಹ್ಞೂ. ಸೊ ಇಷ್ಟೆಲ್ಲ ಮಾಡ್ತಿದ್ದೀರಾ, ನನಗನ್ಸೋದು ತುಂಬ ಕಷ್ಟ ಆಗ್ತಿದೆ ಅಂತ ಹೇಳಿ.
ಖಂಡಿತ ಸರ್, ತುಂಬ ಕಷ್ಟ.
ಯಾಕಂದ್ರೆ ಹಾಗೆ ಆಗುತ್ತದು, ಆಗದೆ ಇರೋಕೆ ಚಾನ್ಸೇ ಇಲ್ಲ.
ಅದು ಅನುಭವಿಸಿದವ್ರಿಗೆ ಗೊತ್ತು ಆ ಕಷ್ಟ.
ಹೌದು
ಈಗ ಯಾರೋ ಅನಾಥರಾಗಿದ್ರು ಕೂಡ ಅವ್ರನ್ನ ಕರ್ಕೊಬಂದಿಲ್ಲ ನೀವು ಹಾಕೊಂಡ್ರು ಕೂಡ ಅವ್ರನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಈಗ ಸರ್ಟೆನ್ ಏಜ್ ಅಲ್ಲಿ ಇದ್ರೆ ಅವ್ರು ಹೇಳಿದ್ ಕೇಳ್ತಾರೆ, ಈ ಏಜ್ ಅಲ್ಲಿ ಇರೋರೆಲ್ಲ ಹೇಳಿದ್ದೇ ಕೇಳಲ್ಲ, ಆ ತರ ಇರುತ್ತೆ ಅವ್ರ ಪೊಸಿಷನ್ಗಳು ಅದೆಲ್ಲ
ಹೌದು ಹೌದು. ಚಿಕ್ಕ ಮಕ್ಳು ಹೆಂಗ್ ಮಾಡ್ತಾರೋ ಏಜ್ ಆಗಿರೋರು ಅದೇ ಥರ ಮಾಡ್ತಾರೆ.
ಅಲ್ವಾ?
ಹೌದು.
ಅಲ್ಲ, ಇವ್ರನ್ನೊಂದು ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟಿಗೆ ಕರ್ಕೊಂಡು ಹೋಗೋದು ಕಷ್ಟ. ಏನಕ್ಕಂದ್ರೆ ಯಾವುದೇ ರೀತಿ ID proof ಇರಲ್ಲ.
ಆಂಬುಲೆನ್ಸ್ ಇಲ್ಲ.
ಹಾ.
ಅಲ್ಲಿ ಹೋದಾಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರು ಅಟ್ಲೀಸ್ಟ್ ಒಂದು ಆಧಾರ್ ಕಾರ್ಡ್ ಕೇಳ್ತಾರೆ.
ಹ್ಮ್ ಹ್ಮ್
ಅವಾಗ ಟ್ರೀಟ್ಮೆಂಟ್ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಟ್ರೀಟ್ಮೆಂಟ್ ಕೊಡಲ್ಲ ಅಂತಾರೆ. ಅದಕ್ಕೂ ಕಷ್ಟ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಕಷ್ಟ.
ಹೌದು. ಎಲ್ಲದಕ್ಕಿಂತ ಏನಂದ್ರೆ ಆಂಬುಲೆನ್ಸ್ ವ್ಯವಸ್ಥೆ ಮೇಯ್ನು.
ಹ್ಮ್.
ಇವಾಗ ರಾತ್ರೋರಾತ್ರಿ ಸೀರಿಯಸ್ ಆಗುತ್ತೆ, ಆಂಬುಲೆನ್ಸ್ ಅಂದ್ರೆ ಅದಕ್ಕೂ ಚಾರ್ಜ್ ಕೇಳ್ತಾರೆ.
ಹೋ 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 ಹೋ.
ಯಾರಾದ್ರೂ ತೀರ್ಕೊಂಡ್ರು ಅಂತ ಹೇಳಿದ್ರೆ ಅವ್ರನ್ನ ಆಂಬುಲೆನ್ಸಲ್ಲಿ ಹಾಕ್ಬೇಕು ಅಂದ್ರೆ 3,000 4,000 ಅಂತಾರೆ.
ಹಾ. ಹೋ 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 ಹೋ.
ಬಾಡಿನ ಹಾಕಲ್ಲ ಅಂತ ಹೇಳ್ತಾರೆ.
ಸೊ ಆ ಥರನೂ ಪ್ರಾಬ್ಲಮ್ ಇದೆ.
ಅದೇ ರೀ ನಮ್ಮ ಹತ್ರನೇ ಆಂಬುಲೆನ್ಸ್ ಇದ್ರೆ ಅದೇ ಮುಕ್ಕತ್ತೆ.
ಅಲ್ವಾ?
ಹೌದು,
Correct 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 correct. So ಎಲ್ಲವುದಕ್ಕೂ problem ಇದೆ ಹಾಗಾದ್ರೆ. ಯಾರೋ ತೀರು ಹೋಗಿ ಅವ್ರನ್ನ ಸುಡೋಕ್ ಕರ್ಕೊಂಡು ಹೋದ್ರು ನಿಮ್ ಪ್ರಾಬ್ಲಮ್ ಇದೆ.
ಎಲ್ಲದಕ್ಕೂ
ಹಾಸ್ಪಿಟ್ಲಲ್ಲಿ ತೀರೋದ್ರು ಕಷ್ಟ.
ಹಾ.
ಹಾಸ್ಪಿಟ್ಲ್ ಇಲ್ಲಿ ಆಶ್ರಮದಲ್ಲ ಇಷ್ಟರೊಳಗೆ ಯಾರು ಡೆತ್ ಆಗಿಲ್ಲ.
ಓಕೆ.
ಬಟ್ ಡೆತ್ ಆದ್ರೂ ಕಷ್ಟ. ಏನಕ್ಕಂದ್ರೆ ಯಾವುದೇ ರೀತಿ ID proof ಇಲ್ಲ. ಚಿತ್ತಕಾರಕ್ಕೆ ಹೋದ್ರು ID proof ಕೇಳ್ತಾರೆ,
ಹಾಂ ಹಾಂ.
ಅಲ್ಲೂ ಕಾಸು.
ಡೆತ್ ಸರ್ಟಿಫಿಕೇಟ್ ಕೇಳ್ತಾರೆ. ಡೆತ್ ಸರ್ಟಿಫಿಕೇಟಿಗೆ ID proof ಬೇಕು, ಅಲ್ಲಿ ದುಡ್ಡು ಕೊಡಬೇಕು.
ಓಕೆ.
ಪ್ರತಿಯೊಂದಕ್ಕೂ ಕಷ್ಟನೇ.
ಹ್ಮ್ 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 ಹ್ಮ್.
ಮೆಡಿಷನ್ ಇರಲಿ, ಊಟ ಇರಲಿ, ಎಲ್ಲದಕ್ಕೂ ಕಷ್ಟನೇ.
ನೋಡಿ ವೀಕ್ಷಕರೇ, ಇಷ್ಟೆಲ್ಲ ಸಮಸ್ಯೆಗಳಿದೆ ಒಂದು ಆಶ್ರಮದ ಒಳಗಡೆ ಬಂದ್ರೆ. ಬಹುಶಃ ಎಲ್ಲ ಆಶ್ರಮಗಳಲ್ಲಿ ಬೇರೆ ಬೇರೆ ಫೆಸಿಲಿಟಿಗಳು ಇರ್ಬೋದು, ಆದರೆ ಇದು ಅಷ್ಟೊಂದು ದೊಡ್ಡ ಫೆಸಿಲಿಟಿ ಇಟ್ಕೊಂಡು ಇವ್ರು ಮಾಡ್ತಾ ಇಲ್ಲ. ಇವರು ಸಮಾಜ ಸೇವೆ ಅಂತ ಮಾಡ್ತಿದಾರೋ ಇಲ್ಲ ಅವರಿಗಾದಂಥ ಒಂದು ಸಮಯಕ್ಕೆ ಆದಂಥ ಕಷ್ಟವನ್ನ ನಿವಾರಣೆ ಮಾಡಬೇಕು, ಎಲ್ಲರ ಕಷ್ಟವನ್ನು ನಾನು ಪರಿಹಾರ ಮಾಡಬೇಕು ಅಂತ ಮಾಡ್ತಿದಾರೋ ಏನೋ ಗೊತ್ತಿಲ್ಲ. ಆದರೆ ನನಗಿಲ್ಲಿ ಬಂದು ನೋಡಿದಾಗ ಅನ್ಸಿದ್ದು, ಪಾಪ ಅಲ್ಲ, ಇಷ್ಟು ಮೇಂಟೈನ್ ಮಾಡ್ಕೊಂಡು ಅವ್ರು ದುಡ್ದಿರೋ ದುಡ್ಡಲ್ಲಿ ಅವ್ರು ಎಂಜಾಯ್ ಮಾಡೋದು ಬಿಟ್ಕೊಂಡು ಬೇರೆಯವರೆಲ್ಲ ಊಟ ಹಾಕ್ಬಿಟ್ಟು ಏನೋ ಒಂದು ಮಾಡ್ತೀನಿ ಅಂತ ಹೊರಟಿದ್ದು ನಿಜಕ್ಕೂ ಹೆಮ್ಮೆ ಅಂತ ಅನ್ಸುತ್ತೆ. ನನಗಂತೂ ಮನಸ್ಸಿಗೆ ನಾಟತಿದು. ಸೊ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಜೊತೆಗೆ ಇಲ್ಲಿನ ವಿವರ ಎಲ್ಲವನ್ನ ಹಾಕಿರ್ತೀನಿ. ಅದು ಅಡ್ರೆಸ್ ಇರ್ಬೋದು, Google Map Link ಇರ್ಬೋದು, ಜೊತೆಗೆ ಇವರ ಒಂದು ಅಕೌಂಟ್ ಡೀಟೇಲ್ಸನ್ನು ಕೂಡ ಕೊಟ್ಟಿರ್ತೀನಿ. ದಯವಿಟ್ಟು ಯಾರಾದರೂ ಸಹಾಯ ಮಾಡುವ ಮನಸ್ಸಿರುವವರು ಸಹಾಯ ಮಾಡಿ, ಜೊತೆಗೆ ಈ ಕಾರ್ಯಕ್ರಮವನ್ನು ಶೇರ್ ಮಾಡಿ. ಇಲ್ಲಿರೋರೆಲ್ಲ ಅವ್ರವ್ರ ಮನೆಗಳಿಗೆ ತಲುಪಲಿ ಅನ್ನೋದು ನನ್ನ ಒಂದು ಉದ್ದೇಶ. ಯಾಕಂದ್ರೆ ಇಲ್ಲಿರೋರೆಲ್ಲ ಒಂದು ಸ್ವಲ್ಪ ಕಡಿಮೆ ಆದ್ರೆ ಇನ್ನೊಂದಿಷ್ಟು ಹೊಸಬರಿಗೆ ನೀವು ಅವಕಾಶವನ್ನು ಮಾಡ್ಕೋಬೋದು, ಆ ಬೆಡ್ಡನ್ನು ಕೊಡ್ಬೋದು ಅಂತ ಹೇಳ್ತಾ, ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು sir.
ಹೌದು, ಖಂಡಿತ. Thank you sir.
Thank you Sandeep.
Heggadde ಸ್ಟುಡಿಯೋಗೂ ಹಾಗೆ special thanks.
Thank you, thank you.
ಏನಕ್ಕಂದ್ರೆ ನಮ್ಮ ಆಶ್ರಮಕ್ಕೆ ಬಂದು
ಹೌದು,
ಹಾಂ,
ಆ ವಿಡಿಯೋ ಮಾಡಿ ನಿಮ್ಮಿಂದ ಒಂದಿಷ್ಟು
ನೀವು ಬಂದಿರೋದೇ ದೊಡ್ಡ ಖುಷಿ.
ಆಗಲಿ,
ಸಹಾಯ ಆಗತ್ತೋ ಬಿಡುತ್ತೋ, ಆದ್ರೆ ನೀವು ಬಂದು ವಿಡಿಯೋ ಮಾಡಿದ್ದೀರಲ್ಲ, ಅದೇ ಖುಷಿ ನಮ್ಗೆ ಅಷ್ಟೆ.
ಖಂಡಿತ ಖಂಡಿತ. ಸೊ ನಾವು ಇದೇ ರೀತಿ ಸುಮಾರು ಆಶ್ರಮಗಳನ್ನು ತೋರಿಸ್ಬೇಕು ಅಂತ ಹೇಳಿ ಒಂದಿಷ್ಟು ಅಂದ್ಕೊಂಡಿದ್ದೀವಿ. ಅದು ನಮ್ಮ ಉದ್ದೇಶ. ನಮಗೆ ಇಂಥದ್ದು ನಡೆಸುವಂಥ ಕೆಪಾಸಿಟಿ ಇಲ್ಲ ಸರ್, ಆದರೆ ನೀವು ನಡೆಸ್ತಿದ್ದೀರಾ. ಸೊ ನಿಮಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಒಂದಿಷ್ಟು ಜನರಿಗೆ ಸಹಾಯ ಮಾಡೋಣ ಅನ್ನುವಂಥ ಉದ್ದೇಶ ಅಷ್ಟೇ. ಸೊ ನನಗೆ ತುಂಬ ವೈಯಕ್ತಿಕವಾಗಿ ಅಂದರೆ ಈ ಥರ ಒಂದು ಆಶ್ರಮವನ್ನು ನೋಡಿದಾಗ ಸಹಾಯ ಮಾಡಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಸೊ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಇದೇ ರೀತಿ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗಾಗಿ ನಮ್ಮ Heggadde Studio ನೋಡ್ತಾ ಇರಿ. Stay tune. Thank you, thank you so much.